ಉಪಮುಖ್ಯಮಂತ್ರಿ DK shivakumar ವಿರುದ್ಧ ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CBI ತನಿಖೆಗೆ ಸರ್ಕಾರದ ಸಮ್ಮತಿ ಹಿಂಪಡೆದ ಕ್ರಮವನ್ನು ಪ್ರಶ್ನಿಸಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ವಿಚಾರಣೆ ಫೆಬ್ರವರಿ 29ಕ್ಕೆ ನಿಗದಿಪಡಿಸಿ High court ಆದೇಶವನ್ನು ಹೊರಡಿಸಿದೆ. ಇನ್ನು ಮುಂದಿನ ವಿಚಾರಣೆ ಫೆಬ್ರವರಿ 29ಕ್ಕೆ High court ಕೊಟ್ಟಿರುವಂತಹ ಆದೇಶ ಇದು. ನ್ಯಾಯಮೂರ್ತಿ ಕೆ ಸೋಮಶೇಖರ್, ಉಮೇಶ್ ಎಂ ಅಡಿಗ ಇದ್ದಂತಹ ಪೀಠದಿಂದ ಫೆಬ್ರವರಿ 29ಕ್ಕೆ ಕೋರ್ಟ್ ಅನ್ನ ಮುಂದೂಡಲಾಗಿದೆ. ತನಿಖೆಯ ಹೊಣೆ ಲೋಕಾಯುಕ್ತ ಪೊಲೀಸರಿಗೆ ವರ್ಗ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಎಡಿಜಿಪಿ ಪ್ರತಿವಾದಿಯಾಗಿಸಿ High court ಕೊಟ್ಟಿರುವಂತಹ ಆದೇಶ ಇದು. CBI ಹಾಗೆಯೇ ಶಾಸಕ ಯತ್ನಾಳ್ ಸಲ್ಲಿಸಿರುವ ಅರ್ಜಿ ವಿಚಾರಣೆ ಸಂಬಂಧ ಕೋರ್ಟ್ ಕೊಟ್ಟಿರುವಂತಹ ಆದೇಶ ಇದು. DK shivakumar ಪರ ಹಿರಿಯ ವಕೀಲ ಅಭಿಷೇಕ್ ಸಿಂಘ್ವಿ ವಾದ ಮಂಡನೆಯನ್ನ ಮಾಡಿದ್ದಾರೆ. ಅರ್ಜಿಗಳಿಗೆ DK shivakumar ಪರ ವಕೀಲರು ಆಕ್ಷೇಪಣೆ ಸಲ್ಲಿಕೆ. ಹೀಗೆ ವಾದ ಪ್ರತಿವಾದವನ್ನ ಆಲಿಸಿದಂತಹ ಕೋರ್ಟ್ ಸದ್ಯ ವಿಚಾರಣೆಯನ್ನ ಫೆಬ್ರವರಿ 29ಕ್ಕೆ ಮುಂದೂಡಿದೆ. ನೋಡಿ, ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆಯಲ್ಲಿ CBI ತೂಗುಗತಿ ಅನ್ನೋದು DK shivakumar ಅವರ ಮೇಲಿತ್ತು. ಆ ತೂಗುಗತಿಯನ್ನ ಸಡಿಲಿಸುವ ಎಲ್ಲಾ ಪ್ರಯತ್ನ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಆಗಿತ್ತು. ಏನದು? ಸಂಪುಟದಲ್ಲಿ CBI ತನಿಖೆಗೆ ಸರ್ಕಾರದ ಸಮ್ಮತಿಯನ್ನ ಹಿಂಪಡೆಯಲಾಯಿತು. ಅದನ್ನ CBI ಪ್ರಶ್ನೆ ಮಾಡತ್ತೆ. ಪ್ರಶ್ನೆ ಮಾಡಿದ ನಂತರದ ಸಂದರ್ಭದಲ್ಲಿ ಕೋರ್ಟ್ ವಾದ ಪ್ರತಿವಾದವನ್ನ ಆಲಿಸತ್ತೆ. ಸದ್ಯ ನ್ಯಾಯಮೂರ್ತಿ ಕೆ ಸೋಮಶೇಖರ್ ಹಾಗೂ ಉಮೇಶ್ ಎಂ ಅಡಿಗ ಇದ್ದಂತಹ ಪೀಠ ಏನಿದೆ, ಸದ್ಯ ಈ ವಿಚಾರಣೆಯನ್ನ ಫೆಬ್ರವರಿ 29ಕ್ಕೆ ನಿಗದಿಪಡಿಸಿದೆ ಮತ್ತು ಕೆಲವೊಂದು ಪ್ರಮುಖ ವಿಚಾರವನ್ನ ಉಲ್ಲೇಖ ಮಾಡಿದೆ. ನೋಡಿ, ತನಿಖೆಯ ಹೊಣೆ ಲೋಕಾಯುಕ್ತ ಪೊಲೀಸರಿಗೆ ವರ್ಗ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಎಡಿಜಿಪಿ ಪ್ರತಿವಾದಿಯಾಗಿಸಿ High court ಆದೇಶವನ್ನು ಹೊರಡಿಸಿದೆ. ಜೊತೆಗೆ ಇವತ್ತು ಏನೇನು ವಿಚಾರಣೆ ಅಂತ ನೋಡ್ತಾ ಹೋಗೋದಾದ್ರೆ CBI ಸಲ್ಲಿಸಿದಂತಹ ಅರ್ಜಿ ಜೊತೆಗೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸಲ್ಲಿಸಿದಂತಹ ಅರ್ಜಿಯ ವಿಚಾರಣೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕಿರುವಂತಹ ಒಂದಷ್ಟು ಬೆಳವಣಿಗೆ ಅಂತ ನೋಡೋದಾದ್ರೆ ಫೆಬ್ರವರಿ 29ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, DK shivakumar ವಿರುದ್ಧ ಆದಾಯ ಮೀರಿ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ 29ಕ್ಕೆ ಪ್ರಕರಣವನ್ನ ವಿಚಾರಣೆಯನ್ನ ಮುಂದೂಡಿದೆ. ಸೊ ಏನಾದ್ರೂ ಬೇರೆ ವಿಚಾರವನ್ನ ಉಲ್ಲೇಖ ಮಾಡ್ತಾ ಆದೇಶದಲ್ಲಿ ಪ್ರಮುಖವಾಗಿ ಯಾವೆಲ್ಲ ಅಂಶಗಳಿದ್ದಾವೆ ಭವ್ಯ?
ಎಸ್ ದಿವ್ಯಾ, ವಾದ ಮಂಡನೆಗೆ ಡಿಕೆಶಿ ಪರ ವಕೀಲರು ಅಂದ್ರೆ ಹಿರಿಯ ವಕೀಲರು ಅಭಿಷೇಕ್ ಸಿಂಘ್ವಿ ಅವರು ಒಂದು ವಾದ ಮಂಡನೆಗೆ ಅವಕಾಶ ಕೇಳಿರುವ ಕಾರಣಕ್ಕೆ ಆ ದಿನಾಂಕವನ್ನ 29ಕ್ಕೆ ಅಂದ್ರೆ ಇದೇ ಫೆಬ್ರವರಿ 29ಕ್ಕೆ High court ನಿಗದಿಪಡಿಸಿರುವಂತದ್ದು.
ಡಿಸಿಎಂ DK Shivakumar ವಿರುದ್ಧ ಆದಾಯ ಮೀರಿ ಆಸ್ತಿ ಗಳಿಕೆ ಕೇಸ್ ಸಂಬಂಧ CBI ತನಿಖೆಗೆ ಸರ್ಕಾರದ ಸಮ್ಮತಿ ಹಿಂಪಡೆದಿದ್ದನ್ನ ಪ್ರಶ್ನಿಸಿ CBI ಹಾಗೇನೆ ಯತ್ನಾಳ್ ಸಲ್ಲಿಸಿರುವ ಅರ್ಜಿ ವಿಚಾರಣೆ ಇದು. ಇದು ನ್ಯಾಯಮೂರ್ತಿ ಕೆ ಸೋಮಶೇಖರ್ ಹಾಗೇನೆ ನ್ಯಾಯಮೂರ್ತಿ ಉಮೇಶ್ ಎಂ ಅವರಿದ್ದ ಪೀಠದಲ್ಲಿ ವಿಚಾರಣೆ ಬಂತು. ವಿಚಾರಣೆ ಬಂದ ಸಂದರ್ಭದಲ್ಲಿ ಹಿರಿಯ ವಕೀಲ ಅವರು ವಾದ ಮಂಡನೆಗೆ ಅವಕಾಶ ಕೇಳಿದ ಕಾರಣ ಅವಕಾಶವನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಅರ್ಜಿಗಳಿಗೆ DK Shivakumar ಪರ ವಕೀಲರು ಅಂದ್ರೆ ಈಗಾಗಲೇ ಏನು CBI ಹಾಗೇನೆ ಯತ್ನಾಳ್ ಸಲ್ಲಿಸಿದ್ದಾರೆ, ಅದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ವಾದ ಮಂಡನೆಗೆ ಅವಕಾಶ ಬೇಕು ಅನ್ನೋ ಕಾರಣಕ್ಕಾಗಿ. ಸೊ ಅಷ್ಟು ಮಾತ್ರವಲ್ಲದೆ ತನಿಖೆ ಹೊಣೆಯನ್ನ ಲೋಕಾಯುಕ್ತ ಪೊಲೀಸರಿಗೆ ವರ್ಗಾಯಿಸಿರುವ ಹಿನ್ನೆಲೆ ಲೋಕಾಯುಕ್ತ ಎಡಿಜಿಪಿ ಪ್ರತಿವಾದಿಯನ್ನಾಗಿಸಿ High court ಆದೇಶವನ್ನ ಕೂಡ ಹೊರಡಿಸಿದೆ. ಸೊ ನಾಡಿದ್ದು ಫೆಬ್ರವರಿ 29ರಂದು ಯಾವ ರೀತಿ ವಾದ ಪ್ರತಿವಾದ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಆಗಿರ್ಬೋದು, CBI ಆಗಿರ್ಬೋದು, ಬಹಳಷ್ಟು ವಿಚಾರಗಳನ್ನ ಮುಂದಿಟ್ಟುಕೊಂಡು High court ಗೆ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿರುವಂತದ್ದು. ಸೊ ಹೀಗಾಗಿ ನಾಡಿದ್ದು ನಡೆಯುವಂತಹ ವಾದ ಪ್ರತಿವಾದ ಅನ್ನೋದು ಪ್ರಮುಖವಾಗಿರುತ್ತದೆ. Divya.
Right, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.